ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಒಂದು ಗಿಡ ನೆಟ್ಟರೆ ಅದು ತುಂಬ ಚೆನ್ನಾಗಿ ಬರೋಕ್ಕೆ ಏನೇನು ಹಾಕಬೇಕು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಯಾವುದೇ ಗಿಡ ಆಗಲಿ, ಹೂವಿನ ಗಿಡ ಆಗಲಿ ಇಲ್ಲ ಶೋ ಗಿಡ ಆಗಲಿ, ನಾವು ಒಂದು ಗಿಡ ನೆಟ್ಟಬೇಕಾದ್ರೆ ಒಂದು ಪಾಟ್ಗೆ ಹಾಕಿ ಇಷ್ಟೆಲ್ಲ ಹಾಕಿ ಇಟ್ಟರೆ ಅದನ್ನ ಒಂದು 6 ತಿಂಗಳು ನಾವು ಏನೂ ಹಾಕ್ಕೊಳ್ಳೋಂಗಿಲ್ಲ, ಬರೀ ನೀರು ಹಾಕಿದ್ರೆ ಸಾಕು. ನೋಡಿ ಫ್ರೆಂಡ್ಸ್, ನಾನು ಇದು ಮಣ್ಣು ಎತ್ಕೊಂಡಿದ್ದೀನಿ, ಈ ಅಳತೆ ಮಾಡ್ಕೊಂಡಿದ್ದೀನಿ. ನಾವು ಯಾವತ್ತೂ ಅಳತೆ ಮಾಡ್ಕೋಬೇಕು. ಅಳತೆ ಅಂದರೆ ಒಂದು ಚಿಕ್ಕ ಪಾಟ್ ಆಗಲಿ ಇಲ್ಲ ಚಿಕ್ಕ ಬಕೆಟ್ ಆಗಲಿ, ಯಾವುದನ್ನು ವೇಸ್ಟು ಡಬ್ಬ ಆಗಲಿ ಒಂದು ತಗೋಬೇಕು. ನೋಡಿ, ಮಣ್ಣು ಇದ್ರ ತುಂಬ ತಗೊಂಡಿದ್ದೀನಿ, ಕೋಕೋಫಿಟ್ ಸ್ವಲ್ಪ ತಗೊಂಡಿದ್ದೀನಿ. ಒಂದೇ ಅಳತೆಯಲ್ಲೇ ಕೆಮ್ಮಣ್ಣು ಮತ್ತು ಕುರಿ ಗೊಬ್ಬರ ಮಿಕ್ಸ್ ಆಗಿರೋದು ನಾವು ನರ್ಸರಿಗಳಲ್ಲಿ ಕೇಳಿದ್ರೆ ಕೊಡ್ತಾರೆ, ಅದು ಸ್ವಲ್ಪ ತಗೊಂಡಿದ್ದೀನಿ. ಭತ್ತದೊಟ್ಟು ತಗೊಂಡಿದ್ದೀನಿ. ಇದು ಕಿಚನ್ ವೇಸ್ಟು ನಾನು ಜಾಸ್ತಿ ಇದ್ದಾಗ ನಮ್ಮ ಹೊಂಗೆ ಮರ ಹತ್ರ ಹಾಕಿರ್ತೀನಿ, ಹಾಕ್ಬಿಟ್ಟು ಅದಕ್ಕೆ ಮಣ್ಣು ಹಾಕ್ತಾ ಇರ್ತೀನಿ. ನೋಡಿ, ಅದೇ ಕಿಚನ್ ವೇಸ್ಟ್ ಎಷ್ಟು ಚೆನ್ನಾಗಿದೆ ಅಂದರೆ, ನೋಡಿ ಎಷ್ಟು ಚೆನ್ನಾಗಿದೆ. ಇದು ಸ್ವಲ್ಪ ತೊಗೊಂಡಿದ್ದೀನಿ. ಒಣಗಿರೋದು ಸಗಣಿ ಗೊಬ್ಬರ, ಹಸುಗಳು ಓಡಾಡ್ತಾ ಇರುತ್ತೆ, ಅದಕ್ಕೂ ಸ್ವಲ್ಪ ಸಗಣಿ ಸಿಗುತ್ತೆ ನಮ್ಮ ಹತ್ರ, ನಮ್ಮ ಮನೆ ಹತ್ರ, ಅದು ಸ್ವಲ್ಪ ತೊಗೊಂಡಿದ್ದೀನಿ. ಇಷ್ಟೆಲ್ಲ ಮಿಕ್ಸ್ ಮಾಡ್ಕೋಬೇಕು ಫಸ್ಟು ನಾವು. ನೋಡಿ ಫ್ರೆಂಡ್ಸ್, ನಾನು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಪಾಟ್ಗಾಗುತ್ತೆ, ಮೀಡಿಯಮ್ ಪಾಟ್ಗೆ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಈ ಪಾಟ್ ಚಿಕ್ಕ ಪಾಟ್ ತೊಗೊಂಡಿದ್ದೀನಿ, ಮೀಡಿಯಮ್ ಪಾಟ್ ಇಲ್ಲ. ನಾನು ಮಿಕ್ಸ್ ಮಾಡಿರೋದು ಈ ಪಾಟ್ 3 ಪಾಟ್ ಆಗುತ್ತೆ. ಇಂಥ ಪಾಟ್ಗಳಿಗೆ 3 ಪಾಟ್ಗಳಿಗೆ ಮಿಕ್ಸ್ ಮಾಡಿರೋದು ಮಣ್ಣು ಗೊಬ್ಬರ ಆಗುತ್ತೆ. ಈ ಥರದ್ರಲ್ಲಿ 3 ಥರದ ಗಿಡ ಇಟ್ಕೋಬೋದು. ನಾನು ಇವಾಗ ಈ ಹೋಲ್ ಇದೆಯಲ್ಲ, ಅದಕ್ಕೆ ಈ ತೆಂಗಿನ ನಾರು ಇರುತ್ತೆ ನೋಡಿ, ತೆಂಗಿನ ನಾರೆಲ್ಲ ಹಾಕ್ಕೊತಾ ಇದ್ದೀನಿ. ನೀರು ಹಾಕಿದಾಗ ನಾವು ಸಲೀಸಾಗಿ ಹೋಗಲಿ ಅಂತ ತೆಂಗಿನ ನಾರು, ತೆಂಗಿನ ಚಿಪ್ಪು ಹಾಕ್ಕೋಬೋದು. ಕಲ್ಲುಗಳು ಇದ್ದರೆ ಸಣ್ಣ ಸಣ್ಣ ಕಲ್ಲನ್ನು ಹಾಕ್ಕೋಬೋದು. ಈ ಥರ ಹಾಕ್ಕೊಂಬಿಟ್ಟು ನಾವು ಮಿಕ್ಸ್ ಮಾಡಿರ್ತೀವಲ್ಲ, ಇದನ್ನು ಹಾಕ್ಕೊತಾ ಇದ್ದೀನಿ.
ಫ್ರೆಂಡ್ಸ್, ಇಷ್ಟು ಹಾಕ್ಕೊಂಡು ನಾನು ಸೇವಂತಿಗೆ ನಾರು ಎರಡಿತ್ತು, ಅದನ್ನ ಇಡ್ತಾಯಿದ್ದೀನಿ. ಈ ಥರ ನಾಟಿ ಮಾಡಿಬಿಟ್ಟು ಹಿಂಗೆ ಹಾಕಿ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಗಿಡಗಳಂತೂ ಸಖತ್ತಾಗಿ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಇಷ್ಟು ಹಾಕಿದ್ರೆ ಸಾಕು ಫ್ರೆಂಡ್ಸ್. ನಾನು ಕಲಸಿರೋ ಮಣ್ಣು ಗೊಬ್ಬರ ಎಲ್ಲ ಈ ಥರ ಪಾಟ್ಗೆ 3 ಪಾಟ್ಗಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಹಾಕಿಟ್ಬಿಟ್ಟು ಇಡೀ ತುಂಬ ಚೆನ್ನಾಗಿ ಬರುತ್ತೆ. ದೊಡ್ಡದಾಗೋದ್ಮೇಲೆ ಬೇಕಾದರೆ ಬೇರೆ ಪಾಟ್ ಚೇಂಜ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.